ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ ಕಾರಹಳ್ಳಿ ಗ್ರಾಮ ಪಂಚಾಯಿತಿ, ಅವತಿ ಗ್ರಾಮ ಪಂಚಾಯಿತಿ, ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯಿತಿ ಹಾಗೂ ಹಾರೋಹಳ್ಳಿ ಗ್ರಾಮ ಪಂಚಾಯಿತಿಗಳಲ್ಲಿ ನಾಡಪ್ರಭು ಕೆಂಪೇಗೌಡರವರ ಜಯಂತ್ಯೋತ್ಸವ ಪ್ರಯುಕ್ತ ಕೆಂಪೇಗೌಡರವರ ಭಾವಚಿತ್ರದ ಫೋಟೋಗೆ ಪೂಜೆ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನಾದ್ಯಂತ ಹಾಗೂ ರಾಜ್ಯದಾದ್ಯಂತ ನಾಡಪ್ರಭು ಕೆಂಪೇಗೌಡರವರ 516ನೇ ಜಯಂತ್ಯೋತ್ಸವ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆದಿದೆ. ಕಾರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ ಪಂಚಾಯಿತಿ ಕಚೇರಿಯಲ್ಲಿ ಕೆಂಪೇಗೌಡರವರ ಭಾವಚಿತ್ರಕ್ಕೆ ಪಂಚಾಯಿತಿ ಅಧ್ಯಕ್ಷೆ ನಾಗರತ್ನ ಜಯರಾಮ್ ಹಾಗೂ ಉಪಾಧ್ಯಕ್ಷೆ ಎಂ ಲಕ್ಷ್ಮೀ ಚಂದ್ರರವರ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೆಯಿತು. ಈ ಕಾರ್ಯಕ್ರಮದಲ್ಲಿ ನಾಡಪ್ರಭು ಕೆಂಪೇಗೌಡರ ಜೀವನದ ಬಗ್ಗೆ ಸವಿಸ್ತಾರವಾಗಿ ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಕಾರಿ ದಿಲೀಪ್ ಕುಮಾರ್ ಅವರು ಮಾತನಾಡಿದ್ರು.
ಗಳನ್ನ ತಿಳಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸದಸ್ಯರುಗಳು, ನಿಕಟಪೂರ್ವ ಗ್ರಾಮ ಪಂಚಾಯತಿಯ ಅಧ್ಯಕ್ಷರುಗಳು, ತಾಲೂಕು ಪಂಚಾಯತಿಯ ನಿಕಟಪೂರ್ವ ಸದಸ್ಯರುಗಳು, ಜೊತೆಗೆ ಗ್ರಾಮಸ್ಥರು ಮತ್ತು ಸಮುದಾಯದ ಮುಖಂಡರು, ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗ ಜೊತೆಗೆ ಎಲ್ಲರೂ ಸಹ ಭಾಗವಹಿಸಿರೋದಕ್ಕೆ ಎಲ್ಲರಿಗೂ ಸಹ ತುಂಬು ಹೃದಯದ ಒಂದು ಸ್ವಾಗತವನ್ನ ವಿಜೃಂಭಣೆಯಿಂದ. ಅದಕ್ಕೆ ಮೂಲಭೂತವಾದಂತಹ ಕಾರಣ ಒಂದು ಕೆಂಪೇಗೌಡರು ನಮ್ಮ ಬೆಂಗಳೂರಿನ ನಿರ್ಮಾತೃಗಳು. ಜೊತೆಗೆ ನಿರ್ಮಾತೃಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ವ್ಯಕ್ತಿ ಒಂದು ಆಶಯ ಅಥವಾ ಒಂದು ರೀತಿಯಾದಂತಹ ಒಂದು ದೂರದೃಷ್ಟಿಯನ್ನು ಹೊಂದಿದ್ರೆ ಏನೆಲ್ಲ ಸಾಧನೆ ಮಾಡೋಣ. ಯಾಕಪ್ಪ ಅಂದ್ರೆ 1510ರಲ್ಲಿ ಜನಿಸಿದಂತಹ ಕೆಂಪೇಗೌಡರವರು ನಮ್ಮ ಯಲಹಂಕದ ಭಾಗದಲ್ಲಿ, ಯಲಹಂಕದ ನಾಡಪ್ರಭುಗಳ ವಂಶಸ್ಥರಲ್ಲಿ ಹುಟ್ಟಂತವ್ರು. ಆ ಹುಟ್ಟಂತ ವ್ಯಕ್ತಿ ಒಬ್ಬ ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ಕೊಂಡು ಒಂದು ಬೆಂಗಳೂರನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು, ಒಂದು ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿ ಒಂದು ಯಲಹಂಕದಲ್ಲಿರ್ತಕ್ಕಂಥ ನಾಡಪ್ರಭುಗಳಾಗಿ ಏನು ಹುಟ್ಟಂತಹ ವಂಶಸ್ಥರು ಒಂದು ಬೆಂಗಳೂರನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಅಷ್ಟು ಸುಲಭವಾದಂತ ಕೆಲಸ ಅಲ್ಲ. ಯಾಕಂದ್ರೆ ಒಂದು ಸ್ವತಂತ್ರ ಸಾಮ್ರಾಜ್ಯದಲ್ಲಿರ್ತಕ್ಕಂಥವ್ರು ಮಾಡ್ತಕ್ಕಂಥ ಕೆಲಸನ ಒಬ್ಬ ಸಾಮಂತರ ರಾಜರಾಗಿ ಇವತ್ತಿನ ದಿನ ಬೆಂಗಳೂರನ್ನ ನಿರ್ಮಾಣ ಮಾಡಿದ್ದಾರೆ. ಇಡೀ ವಿಶ್ವದಲ್ಲಿ ಇವತ್ತು ಬೆಂಗಳೂರು ಅಂತಕ್ಕಂಥದ್ದು ಒಂದು ತಲೆ ಎತ್ತಿ ನಿಲ್ತಕ್ಕಂಥ ಸ್ಥಾನದಲ್ಲಿ ನಿಂತಿದೆ ಅಂದ್ರೆ ಅದಕ್ಕೆ ಕಾರಣೀಭೂತರಾದಂಥವ್ರು ಕೆಂಪೇಗೌಡರು. ಮುಖ್ಯವಾಗಿ ಕೆಂಪೇಗೌಡರು ಮಾಡಿದಂತಹ ಏನಿದೆ ಈ ಬೆಂಗಳೂರು ಅಂತಕ್ಕಂಥದ್ದು, ಅವರು ತುಂಬಾ ದೃಷ್ಟಿಕೋನದಲ್ಲಿ ಆಲೋಚನೆ ಮಾಡಿ ಮಾಡಿದಂತ ಬೆಂಗಳೂರಾಗ. ಆಗ ಯಲಹಂಕವನ್ನ ಮಾತ್ರ ಅವ್ರು ಆಡಳಿತ ಮಾಡ್ತಾ ಇದ್ರು. ಹಾಗೆ ಹಿಂದೆ ಇದ್ದಂತ ಎಲ್ಲನೂ ಸಹ ಕಾಡಿದ್ದಂಥದ್ದು, ಕಾಡಿನ ಭಾಗ. ಅವ್ರು ಬೆಂಗಳೂರನ್ನು ನಿರ್ಮಾಣ ಮಾಡ್ಬೇಕಂತ ಆಶಯ ಬಂದಾಗ ಬೆಂಗಳೂರನ್ನ ಎಲ್ಲಿ ಕಟ್ಟಬೇಕು, ಕೋಟೆನ ಎಲ್ಲಿ ಕಟ್ಟಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅವರು ಸಂಚಾರಕ್ಕೆ ಹೋಗ್ತಾರೆ ಮಂತ್ರಿ ಜೊತೆ. ಹೋಗ್ಬೇಕಾದಾಗ ಆ ಕೋಟೆ ನಿರ್ಮಾಣ ಮಾಡ್ತಕ್ಕಂಥ ಭಾಗ ದಕ್ಷಿಣ ಭಾಗಕ್ಕೆ ಹೋದಾಗ ಅಲ್ಲಿ ಎಲ್ಲನೂ ಸಹ ಒಂದು ನಾಯಿ, ಒಬ್ಬ ಬೇಟೆಗಾರ ಆಗಿರ್ತಕ್ಕಂಥ ನಾಯಿ ಹಿಂದೆ ಮೊಲ ಅಂತಕ್ಕಂಥದ್ದು ಓಡಿಸ್ಕೊಂಡು ಹೋಗೋದು ಸಾಮಾನ್ಯ, ಮೊಲನ ಓಡಿಸ್ಕೊಂಡು ಹೋಗುತ್ತೆ ನಾಯಿ. ಆದ್ರೆ ಮೊಲನೇ ನಾಯಿ ಓಡಿಸ್ಕೊಂಡ್ ಬರ್ತಾ ಇತ್ತು. ಅಂದ್ರೆ ಇಲ್ಲಿ ವೀರತ್ವ ಇರ್ತಕ್ಕಂಥ ಭೂಮಿ ಅಂತ ಹೇಳಿ ಬೆಂಗಳೂರನ್ನ ಅಲ್ಲಿ ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ರು. ಆ ಕಟ್ಟತಕ್ಕಂಥ ಸಂದರ್ಭದಲ್ಲಿ ತುಂಬಾ ಅವ್ರ ಹತ್ರ ಏನು ಆರ್ಥಿಕವಾಗಿ ಅಷ್ಟು ಮಟ್ಟಿಗೆ ಸಬಲ ಆಗಿದ್ದಂತರಲ್ಲ.
ವಿಜಯನಗರ ಸಾಮ್ರಾಜ್ಯದ ಅಚ್ಯುತರಾಯ ಅಂತಕ್ಕಂಥ ರಾಜರ ಆಡಳಿತ ಮಾಡ್ತಾ ಇದ್ದಂಥದ್ದು. ಅವರು 12 ಹೋಬಳಿಗಳನ್ನ ಅವ್ರ ಕಡೆಯಿಂದ ಒಂದು ಬಿಡಿಸ್ಕೊಂಡು, ಅಂದ್ರೆ ಅವ್ರ ಕಡೆಯಿಂದ ಅವರು ಈ ಒಂದು ಮೊದಲೇ ಹೋಗಿ ಈ ಬೆಂಗಳೂರನ್ನ ಕಟ್ಟಬೇಕಂತಕ್ಕಂಥ ದೃಷ್ಟಿಕೋನದಲ್ಲಿ ಅವ್ರ ಹತ್ರ ಎಲ್ಲ ವಿಜಯನಗರಕ್ಕೆ ಬಹಳಷ್ಟು ಸರಿ ಭೇಟಿ ಕೊಟ್ಟಿದ್ದಾರೆ. ಯಾಕಂದ್ರೆ ವಿಜಯನಗರ ಸಾಮ್ರಾಜ್ಯ ಅಂತಕ್ಕಂಥ 1510ರಲ್ಲಿ ಒಂದು ಇಡೀ ವಿಶ್ವದಲ್ಲಿ ಸುವರ್ಣವಾದಂತಹ ನಗರ ಅಂತಕ್ಕಂಥದ್ದು ಎಲ್ಲರಿಗೂ ಸಹ ಗೊತ್ತಿರುವಂತದ್ದು. ಅಂತ ಸಂದರ್ಭದಲ್ಲಿ ವಿಜಯನಗರವನ್ನ, ಹಂಪಿಯನ್ನ ಬಹಳಷ್ಟು ಸಾರಿ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಸಿಸ್ಟಮ್ಸ್ ಅನ್ನ ಅರ್ಥ ಮಾಡ್ಕೊಂಡು ಅವರ ಸಾಮಂತರಾಗಿದ್ದಂಥದ್ರಿಂದ ಅಚ್ಯುತರಾಯರಲ್ಲಿ ಕೇಳ್ಕೊಂಡು ಒಂದು 12 ಹೋಬಳಿಗಳನ್ನ ಬಿಡಿಸ್ಕೊಂಡು ಅಲ್ಲಿ ಬರ್ತಿರ್ತಕ್ಕಂಥ ಅವಾರ್ಡ್ ಅಂತಕ್ಕಂಥ ಅಳತೆ ಮಾಡ್ತೀನಿ. 30,000 ರೂಪಾಯಿ ವಾರ್ಷಿಕವಾಗಿ ಬರ್ತಿರ್ತಕ್ಕಂಥ ಒಂದು ವಂತಿಗೆಯನ್ನ ಅಥವಾ ಕಂದಾಯವನ್ನ ಎಲ್ಲವನ್ನ ಸಹ ಪಡ್ಕೊಂಡು ಸಹಕಾರದಿಂದ, ಜನರ ಒಟ್ಟಾರೆ ಸಹಕಾರದಿಂದ ಇವತ್ತು ಬೆಂಗಳೂರು ಅಂತಕ್ಕಂಥದ್ದು ಆವತ್ತಿನ ನಿರ್ಮಾಣ ಮಾಡಿದ್ರು. 5 ಭಾಗಗಳಾಗಿ ಒಂದು ನಗರ ನಿರ್ಮಾಣ ಮಾಡ್ಬೇಕಾದ್ರೆ 5 ಹಂತಗಳು ಬಹಳ ಇಂಪಾರ್ಟೆಂಟ್ ಅಂತ ಅಂದಿನ ದಿನ ಯೋಚನೆ ಮಾಡಿದಂಥದ್ದು ಇವತ್ತಿಗೂ ಸಹ ಅದು ಪ್ರಸ್ತುತ. ಒಂದು ಕಡೆ ಯೋಚನೆ ಮಾಡಿದ್ರೆ ಕೋಟೆಗಳು, ಆವತ್ತಿನ ದಿನ ಕೋಟೆ ಅಂತಕ್ಕಂಥದ್ದು ಬಹಳ ಸುರಕ್ಷತೆ ಬೇಕಾಗಿದ್ದಂಥ ಕೋಟೆ, ಜೊತೆಗೆ ಉದ್ಯಾನವನಗಳು, ಜೊತೆಗೆ ದೇವಸ್ಥಾನ ಅಂತಕ್ಕಂಥದ್ದು, ಅದ್ರ ಬಿಟ್ಟರೆ ಪೇಟೆಗಳು ಅಂದ್ರೆ ನಗರಗಳು, ಎಲ್ಲಿ ವಾಸ ಮಾಡ್ತಕ್ಕಂಥ ನಗರಗಳು, ಇವುಗಳನ್ನ ಆಮೇಲೆ ಕೆರೆಗಳು, ಕೆರೆಗಳಂತಕ್ಕಂಥ ಕೃಷಿನೇ ಮುಖ್ಯ ಆಧಾರ. ಹಾಗಾಗಿ ಕೆರೆಗಳು, ಈ 5 ಅಂಶಗಳನ್ನ ಆಧಾರವಾಗಿ ಇಟ್ಕೊಂಡು ಎಲ್ಲೆಲ್ಲಿ ನಿರ್ಮಾಣ ಮಾಡಿದ್ರೆ ಒಂದು ವ್ಯವಸ್ಥಿತವಾದಂತಹ ನಗರವನ್ನ ನಿರ್ಮಾಣ ಮಾಡಬಹುದು ಅಂತ ಹೇಳಿ ನಿರ್ಮಾಣ ಮಾಡಿದ್ರು. ಇವತ್ತು ಆವತ್ತಿನ ದಿನ 64 ಪೇಟೆಗಳನ್ನ, ಅಲ್ಲಿ ಇವತ್ತೆಲ್ಲ ಸಹ ಪೇಟೆಗಳಂದ್ರೆ ವಾಸ ಆಗಿರ್ತಕ್ಕಂಥ ಸ್ಥಳಗಳನ್ನ ಒಂದು ಸಮುದಾಯ, ಜಾತಿ ಜೊತೆಗೆ ವೃತ್ತಿ ಆಧಾರಿತವಾಗಿ ಇರ್ತಿದ್ವು. ಇವತ್ತು ಸಹ ಇದಾವೆ, ಬಹಳಷ್ಟು ಹೆಸರುಗಳಿಂದ ಕರೀತಕ್ಕಂಥ ಇದೆ. ಮುತ್ಯಾಲಪೇಟೆ ಇದೆ, ಸುಲ್ತಾನ್ ಪೇಟೆ ಇದೆ, ಚಿಕ್ಕಪೇಟೆ ಇದೆ, ದೊಡ್ಡಪೇಟೆ ಇದೆ, ಈ ಕುರುಬರ ಪೇಟೆ ಇದೆ, ಗೊಲ್ಲರ ಪೇಟೆ ಇದೆ. ಇವೆಲ್ಲವೂ ಸಹ ಆವತ್ತಿನ ದಿನ 64 ಪೇಟೆಗಳನ್ನ ಬೆಂಗಳೂರಲ್ಲಿ ಅಸ್ತಿತ್ವಕ್ಕೆ ತಂದಂತವರು, ರೂಪಿಸಿದಂತವರು. ಇಂತಹ ಮಹಾನ್ ವ್ಯಕ್ತಿಗಳು ರೂಪಿಸಿದಂತ ನಗರ ಇವತ್ತು ಇಡೀ ವಿಶ್ವದಲ್ಲೇ ಒಂದು ಹೆಮ್ಮರವಾಗಿ ಬೆಳೆದಿದೆ.
ಇದೇ ಸಂದರ್ಭದಲ್ಲಿ ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಎಂ ಲಕ್ಷ್ಮೀಚಂದ್ರು, ಮಾಜಿ ಅಧ್ಯಕ್ಷರುಗಳಾದ TA Chandrika, N Ravikumar, A Devaraj, ಸದಸ್ಯರುಗಳಾದ Dasarahalli Suma DJ, Janakamani, R Jayaramu, N Chandrashekar, DM Keshavamurthy, Rajendra, Mamata N Venkatesh, Muniraju, Shanthamma Anjinappa, T Krishnaveni, TS Rajanna, Sarala, Shashikumar, Padmamma, Kempanna, YK Ravikumar, Jayaram, Chaitra ಮುಖಂಡರುಗಳಾದ JDS ಅಧ್ಯಕ್ಷ ಮುನೇಗೌಡ, ಸಮಾಜ ಸೇವಕರಾದ ದಾಸರಹಳ್ಳಿ ಜನಕಮಣಿರವರು, ಮುನಿಕೃಷ್ಣಪ್ಪ ಹಾಗೂ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಆರ್ ಮಂಜುನಾಥ್ ಸೇರಿದಂತೆ ಹಲವಾರು ಮುಖಂಡರು ಮತ್ತು ಪಿಡಿಒ ದಿಲೀಪ್ ಕುಮಾರ್, ಕಾರ್ಯದರ್ಶಿ ಅಶೋಕ್ ಕುಮಾರ್, ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.
ಅವತಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ ಪಂಚಾಯಿತಿ ಕಚೇರಿಯಲ್ಲಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮುನಿರತ್ನಮ್ಮ ಮುನಿರಾಜು, ಉಪಾಧ್ಯಕ್ಷೆ ಸೌಭಾಗ್ಯ ಮುನಿತಿಮ್ಮರಾಯಪ್ಪರವರುಗಳ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮಗಳು.
ಜಯಂತ್ಯೋತ್ಸವ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮುನಿರತ್ನಮ್ಮ ಮುನಿರಾಜು, ಉಪಾಧ್ಯಕ್ಷೆ ಸೌಭಾಗ್ಯ ಮೋನಿ ತಿಮ್ಮರಾಯಪ್ಪ, ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಡಿಎಸ್ಎಸ್ ತಾಲೂಕು ಪ್ರಧಾನ ಸಂಚಾಲಕರಾದ ಹತ್ತಿಬೆಲೆ ಪಿ ನರಸಪ್ಪ ಹಾಗೂ ಪಂಚಾಯಿತಿ ಸದಸ್ಯರು, ಅವತಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಸ್ಎಂಡಿ ಇಸಾಕ್, ಕಾರ್ಯದರ್ಶಿ ರಾಘವೇಂದ್ರ ಜಿಎನ್, ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.
ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಾಡಪ್ರಭು ಕೆಂಪೇಗೌಡರವರ 516ನೇ ಜಯಂತ್ಯೋತ್ಸವ ಪಂಚಾಯಿತಿ ಕಚೇರಿಯಲ್ಲಿ ಕೆಂಪೇಗೌಡರವರ ಭಾವಚಿತ್ರಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಬಿಆರ್ ಸರೋಜಮ್ಮ, ಉಪಾಧ್ಯಕ್ಷರಾದ ಜಗನ್ನಾಥ್ ರವರುಗಳ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮಗಳ ಜಯಂತ್ಯೋತ್ಸವ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಬಿಆರ್ ಸರೋಜಮ್ಮ, ಉಪಾಧ್ಯಕ್ಷರಾದ ಜಗನ್ನಾಥ್, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ದಾನಿಗಳಾದ ಹುರುಳುಗುರ್ಕಿ ಶ್ರೀನಿವಾಸ್ ರವರು, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರುಗಳಾದ ಆರ್ಆರ್ ಅಮರನಾಥ್, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯ ಎಸ್ ಆಶಾರವರು, ಮಾಜಿ ಉಪಾಧ್ಯಕ್ಷ ಹಾಲಿ ಸದಸ್ಯ ವಿಶ್ವನಾಥ್ ಚಾರ್ ಅವರು, ಸದಸ್ಯರುಗಳಾದ H Srinivas, Joseph, Muniratnamma, M Marappa, Roshan Taj, Sarojamma, S Nagaraju, C Jagannath, N Padmavathi, S Sunanda, Rekha, Anasuya, panchayat ಅಭಿವೃದ್ಧಿ ಅಧಿಕಾರಿ ಬಸವನಗೌಡ ಗಂಗಪ್ಪ, ಪಂಚಾಯಿತಿ ಕಾರ್ಯದರ್ಶಿ ಪ್ರಜ್ವಲ್ ವಿ, ಪಂಚಾಯಿತಿ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಇನ್ನಿತರರು ಹಾಜರಿದ್ದರು. ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಾಡಪ್ರಭು ಕೆಂಪೇಗೌಡರವರ 516ನೇ ಜಯಂತ್ಯೋತ್ಸವ. ಪಂಚಾಯಿತಿ ಕಚೇರಿಯಲ್ಲಿ ಕೆಂಪೇಗೌಡರವರ ಭಾವಚಿತ್ರಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಮಾದೇವಿ ಮಂಜುನಾಥ್, ಉಪಾಧ್ಯಕ್ಷ ನರಸಮ್ಮ ಪೂಜಪ್ಪರವರುಗಳ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮಗಳ ಜಯಂತ್ಯೋತ್ಸವ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಮಾದೇವಿ ಮಂಜುನಾಥ್, ಉಪಾಧ್ಯಕ್ಷ ನರಸಮ್ಮ, ಉಪಾಧ್ಯಕ್ಷ ನರನಮ್ಮ ಪೂಜಪ್ಪ, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಚಿಕ್ಕನಹಳ್ಳಿ ಸುಬ್ಬಣ್ಣ, ಸದಸ್ಯರುಗಳಾದ N Manjula, S Manjula, Srinivas, N Manohar, Harish, Satish, M Shankar, Nagamma, Manjula, ಊರಿನ ಮುಖಂಡರು, ಸಮಾಜ ಸೇವಕರಾದ ರಘುನಂದನ್, ಸೀನಪ್ಪ ಬೈರೇಗೌಡ, ರಾಮಪ್ಪ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆರ್ಜಿ ಸೌಮ್ಯ, ಕಾರ್ಯದರ್ಶಿ ರಾಜೇಶ್, ಬಿಲ್ ಕಲೆಕ್ಟರ್ಗಳಾದ ಕೃಷ್ಣ, ಸುಭಾಷ್, ಡಾಟಾ ಆಪರೇಟರ್ ನಿರ್ಮಲಾ ಹಾಗೂ ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಜರಿದ್ದರು. news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.